ಪವಿತ್ರ ಸಭೆ ಎಂಬ ಮರ ದಿನದಿಂದ ದಿನ ಕಳೆದಂತೆ ಜಗತ್ತಿನ ಮೂಲೆ ಮೂಲೆಗೂ ಹರಡಿ ವಿಶಾಲ ಹಾಗೂ ಸದೃಢವಾಗತೊಡಗಿತು. ಆದರೆ ಅದನ್ನು ಒಳಗಿನಿಂದಲೇ ಟೊಳ್ಳಾಗಿಸುವ ಪ್ರಯತ್ನ ಮಾಡಿದ್ದು ಪಾಷಾಂಡವಾದ ಎಂಬ ಗೆದ್ದಲು ಹುಳ. ಅದನ್ನು ತಡೆದು ಪವಿತ್ರ ಸಭೆ ಎಂಬ ಮರ ಗಟ್ಟಿಯಾಗಿ ನಿಲ್ಲುವಂತೆ ಮಾಡಲು ಅತಿಯಾಗಿ ಶ್ರಮಿಸಿದವರು ಧರ್ಮಶಾಸ್ತ್ರಿಗಳು ಹಾಗೂ ಧರ್ಮ ಪಂಡಿತರು. ಈ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ಅತಾನಾಸಿಯಸ್ ಶ್ರೇಷ್ಠರು. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಅಲೆಕ್ಸಾಂಡ್ರಿಯ ನಗರದ ಸಂತ ಅತಾನಾಸಿಯಸ್ ಎಂದು ಪರಿಚಿತರಿರುವ ಇವರು ಜನಿಸಿದ್ದು ಕ್ರಿಸ್ತಶಕ ಇನ್ನೂರ ತೊಂಬತ್ಮೂರರಿಂದ ಇನ್ನೂರ ತೊಂಬತ್ತೆಂಟರ ನಡುವೆ. ರೋಮನ್ ಸಾಮ್ರಾಜ್ಯದ ಅಧೀನಕ್ಕೆ ಒಳಪಟ್ಟಿದ್ದ ಈಜಿಪ್ಟ್ನ ಅಲೆಕ್ಸಾಂಡ್ರಿಯ ನಗರ ಇವರ ಜನ್ಮಸ್ಥಳ ಎಂದು ನಂಬಲಾಗಿದೆ. ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಇವರು ದೇವರೆಡೆಗೆ ವಿಶೇಷ ಸೆಳೆತ ಹೊಂದಿದ್ದರು. ಅಲೆಕ್ಸಾಂಡ್ರಿಯ ನಗರ ಆ ಹೊತ್ತಿಗೆ ಒಂದು ಉತ್ತಮ ದರ್ಜೆಯ ಶಿಕ್ಷಣ ಕೇಂದ್ರವಾಗಿತ್ತು. ಅಲ್ಲದೆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಯೇ ಇದ್ದ ಕಾರಣ ಇಲ್ಲಿಯೇ ತಮ್ಮ ವಿದ್ಯಾಭ್ಯಾಸ ಆರಂಭ ಮಾಡಿದರು. ಇದರಿಂದ ಉತ್ತಮ ಶಿಕ್ಷಣ ಅವರಿಗೆ ಲಭಿಸಿತು. ಇಂತಹ ಅತಾನಾಸಿಯಸ್ ಮುಂದಿನ ದಿನಗಳಲ್ಲಿ ಯಾಜಕರಾಗಲು ಮನಸ್ಸು ಮಾಡಿದರು. ಹೀಗೆ ಮುನ್ನೂರ ಹತ್ತೊಂಬತ್ತರಲ್ಲಿ ಇವರು ಉಪಯಾಜ ದೀಕ್ಷೆ ಪಡೆದರು. ಅಗಾಧ ಪಾಂಡಿತ್ಯ ಹೊಂದಿದ್ದ ಇವರು ಪವಿತ್ರ ಸಭೆಯ ಪಾಲಿಗೆ ಅಮೂಲ್ಯ ಸಂಪತ್ತಿನಂತೆ ಇದ್ದವರು. ಇವರ ಜ್ಞಾನ ಯಾವ ಮಟ್ಟಿಗೆ ಆಳವಾಗಿತ್ತು ಎಂದರೆ ಕೇವಲ ಉಪಯಾಜಕರಾಗಿದ್ದ ಇವರು ಧರ್ಮಾಧ್ಯಕ್ಷರಿಗೆ ಕಾರ್ಯದರ್ಶಿಯಾಗಿ ಮತ್ತು ದೈವಶಾಸ್ತ್ರದ ಸಲಹೆಗಾರರಾಗಿ ಸೇವೆ ನೀಡಿದರು. ಇವರು ಅದೆಷ್ಟು ಜ್ಞಾನಿಯಾಗಿದ್ದರು ಎಂದರೆ ಸುಮಾರು ಇಪ್ಪತ್ತನೇ ವಯಸ್ಸಿಗೆ ವಾರ್ತೆ ಎಂಬುವವರು ಮನುಷ್ಯರಾದರು ಎಂಬ ರಹಸ್ಯದ ಬಗ್ಗೆ ವಿವರಿಸಿ ಬರಹ ಬರೆದರು. ಇದನ್ನು ಓದಿದ ಪ್ರತಿಯೊಬ್ಬರೂ ಅತಾನಾಸಿಯಸ್ ಅವರ ಬರವಣಿಗೆಗೆ ಮೆಚ್ಚುಗೆ ಸೂಚಿಸಿದ್ದರು. ವಿಶೇಷವೆಂದರೆ ಆಗಿನ್ನೂ ಅವರು ಉಪಯಾಜಕರಾಗಿದ್ದರು. ಮುನ್ನೂರ ಇಪ್ಪತ್ತೈದರ ಹೊತ್ತಿಗೆ ಯಾಜಕ ದೀಕ್ಷೆ ಪಡೆದ ಅತಾನಾಸಿಯಸ್ ಟರ್ಕಿ ದೇಶದ ನೈಸೀನ್ ನಗರದಲ್ಲಿ ಜರುಗಿದ ಸಮ್ಮೇಳನದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ವಿಶೇಷ ಎಂದರೆ ಆ ಸಮ್ಮೇಳನಕ್ಕೆ ಕೇವಲ ಧರ್ಮಾಧ್ಯಕ್ಷರಿಗೆ ಮಾತ್ರ ಪ್ರವೇಶ ಇತ್ತು. ಈ ಮಟ್ಟಿಗಿನ ಪ್ರಮುಖ ಸಮ್ಮೇಳನದಲ್ಲಿ ಆಗಷ್ಟೇ ಯಾಜಕ ದೀಕ್ಷೆ ಪಡೆದ ಅತಾನಾಸಿಯಸ್ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು ಎಂದರೆ ಅವರ ಜ್ಞಾನ ಯಾವ ಮಟ್ಟಿಗೆ ಇತ್ತು ಎನ್ನುವುದನ್ನು ನಾವು ಕಲ್ಪನೆ ಮಾಡಿಕೊಳ್ಳಬಹುದು. ಕ್ರಿಸ್ತನ ದೈವತ್ವವನ್ನು ನಿರಾಕರಿಸುತ್ತಿದ್ದ ಏರಿಯನ್ ಪಾಷಾಂಡವಾದವನ್ನು ಮಟ್ಟ ಹಾಕುವಲ್ಲಿ ಅತನಾಸಿಯಸ್ ಅವರ ಕೊಡುಗೆ ಮರೆಯಲಾಗದು. ಅಲೆಕ್ಸಾಂಡ್ರಿಯಾದ ಮಹಾಧರ್ಮಾಧ್ಯಕ್ಷರ ವಕ್ತಾರರಾಗಿದ್ದ ಇವರು ಕಥೋಲಿಕ ಸಿದ್ಧಾಂತಗಳನ್ನು ಅತ್ಯಂತ ನಿಷ್ಠೆಯಿಂದ ಸಮರ್ಥಿಸಿಕೊಂಡಿದ್ದರು. ಯಾಜಕ ದೀಕ್ಷೆ ಪಡೆದ ಮೂರು ವರ್ಷಗಳಲ್ಲಿಯೇ ಅಂದರೆ ಮುನ್ನೂರ ಇಪ್ಪತ್ತೆಂಟರ ಜೂನ್ ಎಂಟರಂದು ಧರ್ಮಾಧ್ಯಕ್ಷರಾಗಿ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಇದು ಅವರ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಏರಿಯನ್ ಪಾಷಾಂಡವಾದವನ್ನು ಖಂಡಿಸುತ್ತಿದ್ದ ಧರ್ಮಾಧ್ಯಕ್ಷ ಅತನಾಸಿಯಸ್ ಅವರನ್ನು ಕಂಡರೆ ಏರಿಯನ್ ವಾದಿಗಳಿಗೆ ಆಗುತ್ತಿರಲಿಲ್ಲ. ಹೀಗಾಗಿ ಪದೇ ಪದೇ ಅವರ ಮೇಲೆ ಬಹಿಷ್ಕಾರ ಹಾಕಿದರು. ಹೀಗೆ ತಮ್ಮ ಧರ್ಮಾಧ್ಯಕ್ಷ ಸೇವೆಯ ಒಟ್ಟು ನಲವತ್ತಾರು ವರ್ಷಗಳಲ್ಲಿ ಸರಿಸುಮಾರು ಹದಿನೇಳು ವರ್ಷಗಳನ್ನು ಅಲೆಕ್ಸಾಂಡ್ರಿಯಾದಿಂದ ಹೊರಗೆ ಅಜ್ಞಾತವಾಸ ಮಾಡಿ ಕಳೆಯಬೇಕಾಯಿತು. ಒಟ್ಟಾರೆ ಐದು ಬಾರಿ ಅಲೆಕ್ಸಾಂಡ್ರಿಯಾ ನಗರದಿಂದ ಹೊರದೂಡಲ್ಪಟ್ಟು ಅತನಾಸಿಯಸ್ ಕಥೋಲಿಕ ವಿಶ್ವಾಸಕ್ಕೆ ಮಾತ್ರ ದ್ರೋಹ ಮಾಡಲಿಲ್ಲ, ಬದಲಾಗಿ ಏರಿಯನ್ ವಾದಿಗಳನ್ನೇ ಕಥೋಲಿಕ ವಿಶ್ವಾಸಕ್ಕೆ ತರುವ ಪ್ರಯತ್ನ ಮಾಡಿದರು. ಹೀಗಿದ್ದೂ ಸಹ ಜಗದ್ಗುರು ಲಿಬೇರಿಯಸರು ಅತನಾಸಿಯಸ್ ಅವರನ್ನು ತಪ್ಪು ಗ್ರಹಿಕೆಯಿಂದ ಧರ್ಮಾಧ್ಯಕ್ಷರ ಸ್ಥಾನದಿಂದ ವಜಾ ಮಾಡಿ ಪವಿತ್ರ ಸಭೆಯಿಂದ ಹೊರಹಾಕಿದ್ದು ಆಗಿನ ಕಾಲದ ಪವಿತ್ರ ಸಭೆಯಲ್ಲಿ ಬಹುದೊಡ್ಡ ಸಂಚಲನ ಸೃಷ್ಟಿ ಮಾಡಿತ್ತು. ಆದರೂ ಸಹ ಅಥನಾಸಿಯಸ್ ಮಾತ್ರ ಧರ್ಮಸಭೆಯ ಕುರಿತು ಹೊಂದಿದ್ದ ನಿಷ್ಠೆಯಿಂದ ವಿಮುಖರಾಗಲಿಲ್ಲ. ಬದಲಾಗಿ ಕಥೋಲಿಕ ವಿಶ್ವಾಸವನ್ನು ಇನ್ನಷ್ಟು ಪ್ರಬಲವಾಗಿ ಸಮರ್ಥನೆ ಮಾಡಿಕೊಳ್ಳತೊಡಗಿದರು. ಇದನ್ನು ಕಂಡ ಲಿಬೇರಿಯಸರು ಅವರನ್ನು ಪುನಃ ಧರ್ಮಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿದರು. ತಾವು ಏರಿಯನ್ ವಾದಿಗಳಿಂದ ಎರಡನೇ ಸಾರಿ ಅಲೆಕ್ಸಾಂಡ್ರಿಯಾ ನಗರದಿಂದ ಹೊರ ಹಾಕಲ್ಪಟ್ಟಾಗ ಈಜಿಪ್ಟ್ ದೇಶದ ಮರುಭೂಮಿಗೆ ಹೋಗಿ ಆಶ್ರಯ ಪಡೆದರು. ಈ ವೇಳೆ ಏರಿಯನ್ನರ ಇತಿಹಾಸ ಎಂಬ ಹೆಸರಿನ ಒಂದು ಪುಸ್ತಕ ಬರೆದರು. ಜೊತೆಗೆ ಅವರು ಬರೆದ ಸಂತ ಅಂತೋನಿ ಶ್ರೇಷ್ಠನ ಜೀವನ ಚರಿತ್ರೆಯ ಪುಸ್ತಕ ಸಾಕಷ್ಟು ಜನರನ್ನು ಕ್ರೈಸ್ತ ಸನ್ಯಾಸಿ ಜೀವನಕ್ಕೆ ಸೆಳೆದದ್ದು ಮಾತ್ರವಲ್ಲದೆ ಈಗಲೂ ಬಹಳ ಜನಪ್ರಿಯವಾಗಿದೆ. ಜೊತೆಗೆ ಇವರು ಬರೆದ ಪವಿತ್ರಾತ್ಮರಿಗೊಂದು ಪತ್ರ ಎನ್ನುವ ಬರಹ ಮತ್ತೊಂದು ಶ್ರೇಷ್ಠವಾದ ಬರಹವಾಗಿದೆ ಹಾಗೂ ಹೊಸ ಒಡಂಬಡಿಕೆಯ ಇಪ್ಪತ್ತೇಳು ಪುಸ್ತಕಗಳು ಬೈಬಲ್ನ ಭಾಗವಾಗುವುದರಲ್ಲಿ ಇವರ ಪಾತ್ರವೂ ಇತ್ತು ಎಂದು ಹಲವು ಧರ್ಮ ಪಂಡಿತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಬೈಬಲ್ ಗ್ರಂಥದಲ್ಲಿ ಯಾವ ಯಾವ ಪುಸ್ತಕಗಳು ಇದ್ದರೆ ಸೂಕ್ತವೆಂದು ಇವರೇ ಸೂಚಿಸಿದ್ದರು ಎನ್ನಲಾಗಿದೆ. ಇವರಿಗೆ ಧರ್ಮ ಸಭೆಗಾಗಿ ಜೀವಕೊಟ್ಟು ರಕ್ತಸಾಕ್ಷಿಗಳ ಸಾಲಿಗೆ ಸೇರುವ ಉತ್ಕಟ ಆಸೆ ಇತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಬದಲಾಗಿ ಅವರು ಅಂದಾಜು ತಮ್ಮ ಎಪ್ಪತ್ತೈದನೇ ವಯಸ್ಸಿಗೆ ಅಂದರೆ ಮುನ್ನೂರ ಎಪ್ಪತ್ತ್ಮೂರರ ಮೇ ಎರಡರಂದು ದೈವಾಧೀನರಾದರು. ಇವರನ್ನು ಕಥೋಲಿಕ ಪವಿತ್ರ ಸಭೆಯ ಪ್ರವರ್ತಕರಲ್ಲಿ ಒಬ್ಬರೆಂದು ಪವಿತ್ರ ಸಭೆಯು ಆದರಿಸುತ್ತದೆ. ಜೊತೆಗೆ ಸಾವಿನ ಕೆಲವೇ ಸಮಯದಲ್ಲಿ ಅವರ ಬಗ್ಗೆ ಮಾತನಾಡುತ್ತಾ ನೈಸಿಯಾದ ಗ್ರೆಗೊರಿಯವರು ಅಥನಾಸಿಯಸ್ ಪವಿತ್ರ ಸಭೆಯ ಆಧಾರ ಸ್ತಂಭ ಎಂದು ಬಣ್ಣಿಸುತ್ತಾರೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಮೇ ಎರಡರಂದು ಆಚರಣೆ ಮಾಡುತ್ತದೆ. ಸದಾ ಕಥೋಲಿಕ ವಿಶ್ವಾಸದಲ್ಲಿ ಸ್ಥಿರವಾಗಿ ನಿಲ್ಲಲು ಬೇಕಾದ ವರಗಳನ್ನು ಅಲೆಕ್ಸಾಂಡ್ರಿಯಾ ನಗರದ ಸಂತ ಅಥನಾಸಿಯಸ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್. ಸಂತ ಅಂತೋನಿ ಶ್ರೇಷ್ಠರ ಜೀವನದ ಕುರಿತು ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಎಲ್ಲರೂ ಅದನ್ನು ವೀಕ್ಷಿಸಿ.